Hi friends, welcome back to my channel Pooja Kannada vlogs. ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಿ ಆದಿಚುಂಚನಗಿರಿಗೆ ಹೋಗಿರೋದು. ಹಾಗೆ ಆನ್ the way ಯಡಿಯೂರಿಗೆ ಹೋಗ್ತಾ ಇದ್ದೀವಿ, ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ. Same family.
ಇವಾಗ ಎಲ್ಲಿಗೆ ಹೋಗ್ಬೇಕು?
ಯಡಿಯೂರು.
ಮತ್ತೆ
ಮನೆಗೆ. ಯಾವ ಥರ ಇರುತ್ತೆ ಅಂತ ಫುಲ್ ವಿಡಿಯೋ ನೋಡಿ, ನಿಮಗೂ ಗೊತ್ತಾಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನು ಈ ಒಂದು ವ್ಲಾಗಲ್ಲಿ ಅಷ್ಟಾಗಿ ನಾನೇನು ಎಡಿಟ್ ಅಂತಂದರೆ ಯಾವ ಥರ ಇದೆ ನ್ಯಾಚುರಲಾಗಿ ಅದೇ ಥರ ರಾ ವೀಡಿಯೋ ಇಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇದೇ ಥರ ನಿಮಗೆಲ್ಲ ವೀಡಿಯೋ ಬೇಕಂದರೆ ಈ ವ್ಲಾಗ್ ಫುಲ್ ನೋಡಿ. ಇದೇ ಥರ ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ ನಾನು ಮಾಮೂಲಿ ಯಾವ ಥರ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನೋ ಅದೇ ಥರ ಮಾಡ್ತೀನಿ.
ನಡೀರಿ ನಡೀರಿ, ನಾವು ಹೋಗೋದು ನಡೀರಿ ನಡೀರಿ ಹೋಗೋಣ. ಎಸ್ ಫ್ರೆಂಡ್ಸ್, ಈಗಷ್ಟೇ ಯಡಿಯೂರಿಗೆ ಬಂದ್ವಿ. ಈಗಷ್ಟೇ ಇಲ್ಲಿ ಯಡಿಯೂರಿಗೆ ಬಂದಿದ್ದೀವಿ. ನೋಡಿ, ಕುದುರೆಗಳೆಲ್ಲ ಇದೆ ಅಲ್ಲಿ. ನೋಡಿ, ಕುದುರೆಗಳು ಇಲ್ಲಿ ಯಡಿಯೂರ ಹತ್ರ ಎಷ್ಟು ಇದಾವೆ ಅಂತ. ಮೋಸ್ಟ್ಲಿ ಇದು ಸವಾರಿ ಥರ ಇರುತ್ತಲ್ಲ, ಅದಕ್ಕೆ ಅನ್ಸುತ್ತೆ ಇಲ್ಲಿರೋದು. ಎಷ್ಟಿದೆ ನೋಡಿ. ಆಡ್ಕಂತವ್ರೆ ಗಾಯ್ಸ್ ಇವರೆಲ್ಲ, ಆಡ್ಕಂಡ್ಲಿ.
ಹಾಕೊಂಡು ಸೀದಾ ಬೆಂಗಳೂರು ಹೋಗು.
ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗೆ ಬಂದಿದ್ದೇವೆ. ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು ಬಂದ್ವಿ. ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇದೆಲ್ಲ ಕಾಯಿ ಹೊಡಿಯೋದೇನೋ ಅನ್ಸುತ್ತೆ. Temple run ಅಂತಲೇ ಹೇಳ್ಬೋದು. ಇವತ್ತು ಎರಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸ್ ಎಲ್ಲ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾತ್ರ ಎಷ್ಟು ಕಾರ್ಗಳು ಬಂದ್ರೂ ಆರಾಮಾಗಿ ಪಾರ್ಕ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಎಲ್ಲ ಸ್ಪೇಷಿಯಸ್ ಆಗಿದೆ ಅಂತಲೇ ಹೇಳ್ಬೋದು.
ಎಷ್ಟು ವಿಶಾಲವಾಗಿ ಐತೆ ಅಂದರೆ ಇಲ್ಲೆಲ್ಲ ಚೌಟ್ರಿಗಳೆಲ್ಲ ಇನ್ನು ಎರಡೋ ಏನೋ ಇದೆ ಅಂತ ಹೇಳಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್. ನೋಡೋಣ ಯಾರನ್ನ ಕುದುರೆ ಹತ್ತು ಥರ ಸವಾರಿಗೆ ಗೊತ್ತಿಲ್ಲ, ನಮ್ಮ ಜೊತೆಗೆ ಯಾರು ಬಂದಿದ್ದಾರೋ ಅವರು. ಅದ್ರದ್ದು ಹಿಸ್ಟ್ರಿ ಎಲ್ಲ ಏನಿದೆ ಅದನ್ನೆಲ್ಲ ಈ ಥರ ಹಾಕಿದ್ದಾರೆ. ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ಸಿದ್ಧಲಿಂಗೇಶ್ವರ ದೇವಾಲಯ, ಯಡಿಯೂರು, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಪಾರ್ಕು ಸಖತ್ತು ಇವತ್ತು ಅದೇನೋ ಗೊತ್ತಿಲ್ಲ, ವೀಕೆಂಡು ಅಂತನೋ ಏನೋ ಸಿಕ್ಕಾಪಟ್ಟೆ ಜನನೂ ಇದ್ದಾರೆ.
ಇದು ಬಂದು ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಕಾಯಿಯನ್ನು ಅಂಟಿಸಿದ್ರೆ ಅದೇನಾದರೂ ಆಗುತ್ತೆ ಅನ್ನಂಗಿದ್ರೆ ಆ ಥರ ಅಂಟುತ್ತೆ ಅಂತ ಹೇಳಿದ್ರು. ನಾವೇನು ಇಡೋಕ್ಕೆ ಹೋಗಿಲ್ಲ ನಾವೇನು. ನೋಡಿ ಈ ಥರ ಇದೆ ಒಳಗಡೆ ಫುಲ್ಲು ದೇವಸ್ಥಾನ, ನೀವು ಕೂಡ ದರ್ಶನ ಮಾಡಿ.
ಇಲ್ಲಿ ಕಲ್ಯಾಣಿ ಇದೆ, ಹಂಗಾಗಿ ಇಲ್ಲಿ ಕೂಡ ಬಂದ್ವಿ.
ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಕಲ್ಯಾಣಿ ಕೂಡ ಇದೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಕೂಡ ಅಲ್ಲೆಲ್ಲ ಕಲ್ಯಾಣಿ ಎಲ್ಲ ನೋಡಿಕೊಂಡು ನಾವು ಕೂಡ ಹೊರಟ್ವಿ.
ಹಿಂಗೆ ಅಳ್ತಾಳೆ ನನ್ನ ಮಗಳು, ಏನು ವ್ಲಾಗ್ ಮಾಡಕ್ ಬಿಡಲ್ಲ, ವಿಡಿಯೋ ಮಾಡಕ್ ಬಿಡಲ್ಲ. Hello, what is your problem? ಏನ್ ಚಿನ್ನಿ ಅದು? ಜೀನಾ? ಕೈ ಮುಗಿಬೇಕು, ಕೈ ಮುಗಿ ಚಿನ್ನಿ, ಚಾಮಿ ಜಿ ಅದು. ಈಗ ಅಲ್ಲೇನೋ ನದಿ ಥರ ಏನೋ ಐತೆ ಅಂದ್ರೆ ನೀರೆಲ್ಲ ಸ್ವಲ್ಪ ಏನದು ಹೇಳಿ ಡ್ಯಾಮ್ ಇದೆ ಅಂತಲ್ಲಿ, ಹಂಗಾಗಿ ಡ್ಯಾಮ್ ಹತ್ರ ಹೋಗೋಣ ಅಂತೇಳಿ ಹೋಗ್ತಾ ಇದೀವಿ. ಕಾರ್ ತೆಗೆದ್ರು ನೋಡಿ ಅಲ್ಲಿ. ನೋಡಿ ಈ ಥರ ಕುದುರೆ ಸವಾರಿ ಎಲ್ಲ ಮಾಡಿಸ್ತಾರಂತೆ. 100 ರೂಪಾಯಿ ಅಂದರು ಒಬ್ರಿಗೆ, ಏನು ವರ್ತಿಲ್ಲ ಅಂತ ಅನ್ಸುತ್ತು. ಹಂಗಾಗಿ ಕಾಲಾಗ ಹೊಡೆದ್ರೆ ಒಂದ್ಸರಿ ನಾವು ಅಲ್ಲೆಲ್ಲೆಲ್ಲೂ ಇರಲ್ಲ. ಇದ್ರದ್ದು ಏನೋ ನಮಗೇನು ವರ್ತ್ ಅನ್ನಿಸ್ಲಿಲ್ಲ, ಹಂಗಾಗಿ ಏನು ಬೇಡ ಅಂತೇಳ್ಬಿಟ್ಟು ಕುತ್ಕೊಳ್ಳೋಕೆ ಹೋಗಿಲ್ಲ. ಇವನು ಗಗನ್ ಅಳ್ತಾ ಇದ್ದಾನೆ, ಕೂರ್ಸು ಇಲ್ಲ ಮುಟ್ಸು ಅಂತ. ಅದು ಮುಟ್ಟಕ್ಕೂ ಬಿಡಲ್ಲ, ಅದು ಹಂಗೆ ಹೊಡಿಯುತ್ತಂತೆ. ಹಸು ಅಲ್ಲ ಚಿನ್ನಿ ಅದು, ಹಸು ಹಸು ಅಂತವಳೆ ಧೃತಿ. ಇದೆಲ್ಲ ಸ್ನ್ಯಾಕ್ಸು, ಚುರುಮುರಿ ಸ್ನ್ಯಾಕ್ಸು, ಐಸ್ ಕ್ರೀಮ್ಸು. ಅಷ್ಟಕ್ಕೆ 100 ರೂಪಾಯಿ ನೋಡಿ. ಹಿಂಗೋಗಿ ಹಂಗೆ ಬಂತದು, ಅದಕ್ಕೆ 100 ರೂಪಾಯಿ. ಹಾಗಾಗಿ ನಾವೇನು ಯಾರು ಕುತ್ಕೊಳ್ಳೋಕೆ ಹೋಗಿಲ್ಲ, ಏನು ವರ್ತು ಇಲ್ಲ ಅದು. ಆ ಕಡೆ ಶ್ರುತಿ ಅಕ್ಕರ್ದು
ಬಿದ್ದೈತೆ.
ಅಷ್ಟಕ್ಕೆ 100 ರೂಪಾಯಿ. ಇವಾಗ ಡ್ಯಾಮ್ ಹತ್ರ ಹೋಗ್ತಾ ಇದ್ದೀವಿ. ನೋಡ್ಬೇಕು ಅಲ್ಲೆಲ್ಲ ನೀರೆಲ್ಲ ಎಷ್ಟೆಷ್ಟೈತೆ ಏನು ಅಂತ. ಇಲ್ಲೇ ಸ್ವಲ್ಪ ದೂರ ಅಂದ್ರು ಹಂಗಾಗಿ ಹೋಗ್ತಾ ಇದ್ದೀವಿ. ಗಾಳಿ ಗಾಳಿ ಗಾಳಿ,
ಬಂತಪ್ಪ ಬಂತಪ್ಪ ಗಾಳಿ. ಹೊರ್ಗಡೆ ಗಾಳಿನೇ ಬೇಕು, AC ಗಾಳಿ ಬೇಡ ನಮ್ಗೆ.
ನ್ಯಾಚುರಲ್ ಗಾಳಿ ಬೆಟರ್. ನೋಡಿ ಇಲ್ಲೆಲ್ಲ ಪಾರ್ಕ್ ಎಲ್ಲ ಎಷ್ಟು ಚೆನ್ನಾಗಿದೆ.
ಬರೀ ಕಾಂಗ್ರೆಸ್ ಬೆಳೆದಿರುತ್ತೆ.
ಬರೀ ಕಾಂಗ್ರೆಸ್ಸೇ ಬೆಳ್ದೈತಿ, ಏನ್ ಮಾಡೋದು?
ಸುಂದರ ಅಲ್ಲಿ ಹೋಗ್ಬಾರ್ದು.
ಕಾಂಗ್ರೆಸ್ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಯಾಕೆ ಗೊತ್ತಾಗಲ್ಲ, ನನ್ನ ವ್ಲಾಗ್ ನೋಡೋರೆಲ್ಲ ಪಾಪ ಹಳ್ಳಿಯವರೇ ಪಾಪ.
ಹೋಗುತ್ತೆ, ತುಂಬ ಹೋಗುತ್ತೆ ಆ ಕಡೆ ಮುಂದೆ.
ಹೋಗೋಣ ನೀರು.
ಇಷ್ಟೇ ಕಾಣ್ಲಾ? ಏ ಐತೆ ಮುಂದಿನ
ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಡ್ಯಾಮ್.
ನೀರು ಕಡಿಮೆ ಐತೆ.
ನೀರ್ ಜಾಸ್ತಿ ಇರೋದೇನು ಬೇಡಪ್ಪ, ಕಮ್ಮಿನೇ ಇರ್ಲಿ ಪರವಾಗಿಲ್ಲ.
ಹಿಂಗೆ ಹೋಗೋದ, ಹಿಂಗೆ ಹೋಗೋದ. ಆ ನೋಡೋದು ಅಷ್ಟೇ ಇಷ್ಟ.
ವಾವ್, ನೈಸ್ ಪ್ಲೇಸ್, ಸಕ್ಕತ್ತಾಗೈತಲ್ಲ ಇಲ್ಲಿ, ಎಷ್ಟ್ ಚೆನ್ನಾಗೈತೆ ನೋಡ್ರಿ. ಬರೀ ಕಾಂಗ್ರೆಸ್ ಅಲ್ಬೇ ಬೆಳೆದ್ಬಿಟ್ಟೈತಿ ಇಲ್ಲೆಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಂದ್ರೆ ಬಂದಿದ್ದಕ್ಕೂ ಸಖತ್ ವರ್ತ್ ಅನ್ನಿಸ್ತು, ಹಂಗಾಗಿ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್ ಹೆಂಗೈತೆ ಅಂದ್ರೆ ಯಪ್ಪಾ ಸಖತ್ತು ಖುಷಿ ಆಗ್ತೈತೆ ನಂಗಂತೂ ಬಂದಿದ್ದಕ್ಕೂ. ಎಷ್ಟು ಚೆನ್ನಾಗೈತೆ ನೋಡಿ, ವಾವ್ ನೈಸ್ ಪ್ಲೇಸ್. ಗಗನ್ ನೋಡ್ರಿ ಅಲ್ಲೋಗಿ ನಿಂತು ಬಿಟ್ಟಿದ್ದಾನೆ, ನಾನು ನೀರು ಮುಟ್ಬೇಕು, ನಾನು ನೀರು ಮುಟ್ಬೇಕು ಅಂತ. ಅಕ್ಕ ಅಲ್ಲಿಗಿಂತ ಇಲ್ಲಿ ಚೆನ್ನಾಗೈತಕ್ಕ, ಇಲ್ಲಿ ಏನ್ ಗಲೀಜಿಲ್ಲ ನೋಡಿ ಯಾವ ಥರ ಇದೆ ಅಂತ. ನೀರು ಅಂದ್ರೇ ಒಂಥರ ಖುಷಿ ಅಲ್ವಾ, ನೋಡಿ ಹೆಂಗಿದೆ ಅಂತ. ಇಡ್ಕ ಇಡ್ಕ ಇಡ್ಕ,
ಯಾರು ಹೇಳ. ನಿಂತ್ಕ ನಿಂತ್ಕಣದ. ಹೋಗ್.
ಭಯ ಆಗ್ತೈತೆ ಅನ್ಸುತ್ತೆ ಅವಳಿಗೆ, ಹಂಗಾಗಿ ಅಳ್ತಾ ಇದ್ದಾಳೆ. ಧೃತಿ ಪಾಪ ಎದ್ರಕೊಂಬಿಟ್ಲು.
ಹೋಗ್ತೀಯಮ್ಮ ನೀನು? ಹೋಗ್ತೀಯಾ?
ಬಾ ಬಾ ಬಾ, ಅದ್ ಕೊಡು, ಪಪ್ಪಂಗ್ ಕೊಡಿದಿನ, ಪಪ್ಪಂಗ್ ಕೊಡಿದಿನ. ಬಾ, ಎತ್ತು ಸ್ವಲ್ಪ ಪ್ಯಾಂಟ್ ಮೇಲಕ್ಕೆ ಹಿಡ್ಕೊಂಡಿದ್ದೀನಿ.
ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ನೀರಲ್ಲಿ. ಅಷ್ಟಂಗೆ ಏನು ಗಲೀಜು ಅಂತ ಏನು ಅನ್ನಿಸ್ತಿಲ್ಲ ನೀರೆಲ್ಲ, ಬಟ್ ಅಲ್ಲಿ ಸುತ್ತಮುತ್ತ ಇರೋ ಜಾಗಗಳನ್ನ ಗಲೀಜು ಮಾಡಿದ್ರು ಅಷ್ಟೇ. ಸೊ ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಎಲ್ಲ ಮಾಡ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ನಾವು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋದ್ವಿ ಅಂತ ಆ ವೀಡಿಯೋಸ್ ಕೂಡ ನಾನು ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ.
ಎಸ್ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನಾವಿವಾಗ ನೆಕ್ಸ್ಟ್ ಹೋಗಿದ್ದು ಪ್ಲೇಸ್ ಬಂದು ಪಂಚಮುಖಿ ಆಂಜನೇಯಸ್ವಾಮಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದು ಈ ಪ್ಲೇಸ್ಗೆ, ಹತ್ರನೇ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ಹೊರಟ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಫುಲ್ಲು ಈ ತೋಟಗಳು ಮತ್ತು ಈ ಫುಲ್ಲು ಹಳ್ಳಿ ವಾತಾವರಣ ಹೆಂಗಿರುತ್ತೋ ಅದೇ ಥರ ಇತ್ತು ನೋಡಿ.
ಫ್ರೆಂಡ್ಸ್, ಈಗಷ್ಟೇ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ನೋಡಿ ಯಾವ ಥರ ಇದೆ ಅಂತ, ಸಖತ್ತಾಗಿದೆ. ಅಲ್ಲಿ ಇವಾಗ ಲಾಸ್ಟ್ ವಿಡಿಯೋದಲ್ಲಿ ಏನು ನೋಡಿದ್ರಲ್ಲ, ಎಷ್ಟು ಸೇಮ್ ದೇವ್ರ ಮೇಲಿಂದ ಕೆಳಗಡೆ ಇಳಿತೈತೇನೋ ಅನ್ನೋ ರೇಂಜಿಗೆ ಕಾಣಿಸ್ತೈತೆ, ಸಖತ್ತಾಗೈತೆ. ಹಂಗೆ ಇಲ್ಲಿ ಪಕ್ಕದಲ್ಲೇ ಶನೇಶ್ವರ ದೇವಸ್ಥಾನ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸ್ ಎಲ್ಲ.
ಏನದು?
ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ, ಜಾಗನೂ ಕೂಡ. ನಮ್ಮ ಕಾರ್ ಪಾರ್ಕಿಂಗ್ ಇಲ್ಲಿ ಮಾಡಿದ್ದೀವಿ.
ಗೊತ್ತಿಲ್ಲ.
ಆನ್ the way ಯಡಿಯೂರ್ಗೆ ಹತ್ರ ಅಲ್ವಾ, ಹಂಗಾಗಿ ಇದು ನೋಡ್ಕೊಂಡಂಗೆ ಆಗುತ್ತೆ ಅಂತೇಳಿ ಬಂದಿದ್ದೀವಿ ಅಂತೇಳಿ ಎಲ್ಲ ಕವರ್ ಮಾಡ್ತಾ ಇದ್ದೀವಿ. ಇಲ್ಲಿ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ ಇದೆಯೋ ಎಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 161 ಅಡಿ ಏನೋ ಇದೆ ಅಂತೆ. ವಿಶ್ವದ ಅತಿ ಎತ್ತರದ 161 ಅಡಿ ಪಂಚಮುಖಿ ಆಂಜನೇಯ ಮೂರ್ತಿ, ಬಿದನಗೆರೆ, ಕುಣಿಗಲ್ ತಾಲೂಕು. ಇಲ್ಲಿ ಸುಮಾರು ಪ್ಲೇಸಸ್ ಇದೆ ಅಂತ ಹೇಳಿದ್ರು ಇಲ್ಲೇ ಅಕ್ಕಪಕ್ಕದಲ್ಲೇ. ಹಾಗಾಗಿ ನಾವು ಇದನ್ನು ನೋಡ್ಕೊಂಡ್ಬಿಟ್ಟು ಹೋಗೋಣ ಅಂತೇಳಿ ಇಲ್ಲಿ ಕೂಡ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೇ ತೋಟ ಎಲ್ಲ ಇದೆ, ಕುದುರೆಗಳು ಇಲ್ಲೂ ಇದೆ, ಮಾವಿನಕಾಯಿ ತೋಟ ನೋಡಿ ಎಷ್ಟು ಹತ್ರದಾಗಿದೆ, ರೋಡ್ ಪಕ್ಕದಲ್ಲೇ ಹೋಗೈತೆ.
ಈ ಥರ ಇದೆ ನೋಡಿ ಒಳಗಡೆ ಫುಲ್ಲು ದೇವಸ್ಥಾನ ಎಲ್ಲ. ಈ ರಾಮ ಸೇತುವೆ ಕಲ್ಲು ಏನಿದೆ ಅದು ಇಲ್ಲಿ ತೇಲುತ್ತೆ ಅಂತಾರಲ್ಲ, ಸೊ ಅದು ಕೂಡ ಇಲ್ಲಿ ಇಟ್ಟಿದ್ರು, ನೀವು ನೋಡ್ತಾ ಇರ್ಬೋದು. ಈ ಗಂಡು ಮಕ್ಕಳು ಫಲ ಇಲ್ಲದೆ ಇರೋರು ಅಥವಾ ಫುಲ್ಲು ಮಕ್ಕಳೇ ಇಲ್ಲದೆ ಇರೋರಿಗೆ ಅಂತಲೇ ಈ ತೊಟ್ಲು ಇಟ್ಟಿದ್ದಾರಂತೆ. ನಮಗೂ ಅಷ್ಟಾಗಿ ಗೊತ್ತಿಲ್ಲ, ಏನೋ ತಪ್ಪಿದ್ರೆ ಕ್ಷಮೆ ಇರಲಿ. ಅದಕ್ಕೆ ಅಂತ ತೊಟ್ಲು ಇಟ್ಟಿದ್ರು, ಅದು ಒಂದೆರಡು ಸತಿ ತೂಗ್ಬಿಟ್ಟು ಬಂದ್ವಿ ಈ ಕಡೆ. ಹಂಗೆ ಶನೇಶ್ವರ ದೇವಸ್ಥಾನದ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ನೋಡಿ. ಅದಕ್ಕೆ ಅಂತ ನೀವು ನೋಡ್ತೀರಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ವೀಡಿಯೋ ಮಾಡಿದ್ದೀವಿ. ನಮ್ಮ ಈ ವಿಡಿಯೋ ದೇವಸ್ಥಾನದ ಫುಲ್ಲು ವೀಡಿಯೋ ಮಾಡಿದ್ದು ರವಿ ಅಣ್ಣ, ಅಂದರೆ ಶ್ರುತಿ ಅಕ್ಕ ಅವರ ತಮ್ಮ. ಸ್ವಲ್ಪ ವೀಡಿಯೋ ಲೆಂತ್ ಅಂತ ಅನ್ನಿಸ್ಬೋದು, ಅದೇ ದೇವಸ್ಥಾನದ ಒಳಗಡೆ ಎಲ್ಲ ಸುತ್ತಮುತ್ತ ಇರೋದು. ಅಪರೂಪಕ್ಕೆ ಹೋಗಿದ್ದೆ ಅಲ್ಲ, ಹಂಗೆ ಸ್ವಲ್ಪ ಜಾಸ್ತಿ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಇದೆ ಈ ಒಂದು ವ್ಲಾಗ್ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಮರೀದೆ.
ಈ ಪೂರಿ ಮತ್ತು ಈ ಮಿಕ್ಚರು ಎಲ್ಲ ಅಲ್ಲೇ ತಗೊಂಡ್ವಿ. ಕಾರಲ್ಲೆಲ್ಲ ಹೋಗ್ತಾ ತಿನ್ಕೊ ಅಂತ ಬಂದ್ವಿ ರೋಡ್ ಉದ್ದಕ್ಕೂ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸೊಬ್ರು. Thank you.